ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ಈ ಒಂದು ವಿಡಿಯೋದಲ್ಲಿ ನಾವು ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಅಧ್ಯಯನವನ್ನು ಮಾಡೋಣ. ಸಂಕಲನಾತ್ಮಕ ಮೌಲ್ಯಮಾಪನ ಎರಡು ವಿಜ್ಞಾನ ಪ್ರಶ್ನೆ ಪತ್ರಿಕೆ, ಎಂಟನೇ ತರಗತಿ. ಪ್ರಶ್ನೆ ಒಂದು, ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವುದಕ್ಕೆ ಡ್ಯಾಶ್ ಎಂದು ಕರೆಯುವರು. ಹುಲ್ಲುಗಳಿಂದ ಕಾಳುಗಳನ್ನು ಬೇರ್ಪಡಿಸುವುದಕ್ಕೆ ಒಕ್ಕಣೆ ಎಂದು ಕರೆಯುತ್ತಾರೆ. Option C is right answer, ಒಕ್ಕಣೆ. ನೆಕ್ಸ್ಟ್, ಬೇದಿ ಮತ್ತು ಮಲೇರಿಯಾಗಳಂತಹ ಗಂಭೀರ ರೋಗಗಳನ್ನು ಡ್ಯಾಶ್ಗಳನ್ನು ಉಂಟು ಮಾಡುತ್ತವೆ. ಪ್ರೋಟೋಜೋವಾಗಳು ಉಂಟು ಮಾಡುತ್ತವೆ. ಅತ್ಯಂತ ಕಡಿಮೆ ಮಾಲಿನ್ಯ ಉಂಟು ಮಾಡುವ ವಾಹನ ಇಂಧನ ಎಲ್ ಪಿ ಜಿ. ಆವೇಶಪೂರಿತ ವಸ್ತುವು ಆವೇಶ ತಟಸ್ಥ ವಸ್ತುವನ್ನು ತನ್ನೆಡೆಗೆ ಆಕರ್ಷಿಸುತ್ತದೆ. ಆಭರಣ ತಯಾರಕರು ಕಡಿಮೆ ಬೆಲೆ ಬಾಳುವ ಲೋಹದ ಮೇಲೆ ಚಿನ್ನ ಮತ್ತು ಬೆಳ್ಳಿಯ ವಿದ್ಯುತ್ ಲೇಪನ ಮಾಡುತ್ತಾರೆ. ಪತನ ಕೋನವು ಪ್ರತಿಫಲನ ಕೋನಕ್ಕೆ ಯಾವಾಗಲೂ ಸಮ ಇರುತ್ತದೆ. ಏಳನೇ ಪ್ರಶ್ನೆ, ಮೊಸರು ತಯಾರಿಕೆಯಲ್ಲಿ ಬಳಸುವ ಬ್ಯಾಕ್ಟೀರಿಯಾ ಲ್ಯಾಕ್ಟೋಬೆಸಿಲಸ್. ರಸ್ತೆಗಳ ಮೇಲ್ಮೈ ನಿರ್ಮಾಣದಲ್ಲಿ ಉಪಯೋಗಿಸುವ ಪೆಟ್ರೋಲಿಯಂ ಉತ್ಪನ್ನ ಬಿಟುಮಿನ್. ಮರು ಅರಣ್ಯೀಕರಣ ಎಂದರೇನು? ಸಸ್ಯಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸುವುದಕ್ಕೆ ಮರು ಅರಣ್ಯೀಕರಣ ಅಂತ ಕರೀತಾರೆ. ನೆಕ್ಸ್ಟ್ ಕ್ವಶನ್, ಆವೃತ್ತಿಯನ್ನು ಯಾವುದರಲ್ಲಿ ವ್ಯಕ್ತಪಡಿಸಲಾಗುತ್ತದೆ? ಆವೃತ್ತಿಯನ್ನು ಹರ್ಟ್ಜ್ ಅನ್ನುವಂತಹ ಏಕಮಾನದಿಂದ ವ್ಯಕ್ತಪಡಿಸುತ್ತಾರೆ. ಮಿಂಚು ಬಂಧಕದ ಉಪಯೋಗ ಮಿಂಚಿನಿಂದ ಕಟ್ಟಡಗಳನ್ನು ರಕ್ಷಿಸುತ್ತದೆ. ಬಹು ಪ್ರತಿಬಿಂಬಗಳು ಹೇಗೆ ಉಂಟಾಗುತ್ತದೆ? ದರ್ಪ ದರ್ಪಣಗಳನ್ನು ಸಮಾಂತರದಲ್ಲಿ ಇಟ್ಟಾಗ ಬಹು ಪ್ರತಿ ಪ್ರತಿಬಿಂಬಗಳು ಉಂಟಾಗುತ್ತವೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಹದಿಮೂರು, ಸೂಕ್ಷ್ಮಜೀವಿಗಳನ್ನು ಬರಿಗಣ್ಣಿನಿಂದ ನೋಡಬಹುದೇ? ಸೂಕ್ಷ್ಮಜೀವಿಗಳನ್ನು ಬರಿಗಣ್ಣಿನಿಂದ ನೋಡಲು ಸಾಧ್ಯವಿಲ್ಲ ಅಂತ ಬರಿಬೇಕು. ಇಲ್ಲದಿದ್ದರೆ ಅವುಗಳನ್ನು ಹೇಗೆ ನೋಡಬಹುದು? ಅವುಗಳನ್ನು ಸೂಕ್ಷ್ಮದರ್ಶಕದಿಂದ ನೋಡಬಹುದು. ಕೋಕ್ನ ಲಕ್ಷಣಗಳು: ಕೋಕ್ ಕಪ್ಪು ಬಣ್ಣದಾಗಿರುತ್ತದೆ, ಕಠಿಣವಾಗಿರುತ್ತದೆ, ರಂಧ್ರಯುಕ್ತವಾಗಿರುತ್ತದೆ. ಅವುಗಳ ಉಪಯೋಗಗಳನ್ನು ಕೇಳಿದ್ದಾರೆ. ಬಣ್ಣಗಳ ತಯಾರಿಕೆಯಲ್ಲಿ, ಕೋಕ್ಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಮೇಣದ ಬತ್ತಿಯ ಜ್ವಾಲೆಯ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ನೆಕ್ಸ್ಟ್, ಜಾರು ಘರ್ಷಣೆಯು ಸ್ಥಾಯಿ ಸ್ಥಾಯಿ ಘರ್ಷಣೆಗಿಂತ ಏಕೆ ಕಡಿಮೆ ಎಂದು ವಿವರಿಸಿ. ಜಾರು ಘರ್ಷಣೆಯಲ್ಲಿ ಘರ್ಷಣೆ ಕಡಿಮೆ ಇರುವುದರಿಂದ ಅದು ಸ್ಥಾಯಿ ಘರ್ಷಣೆಗಿಂತ ಕಡಿಮೆ ಆಗಿರುತ್ತದೆ. ಮಾನವನ ಕಣ್ಣಿನ ಚಿತ್ರವನ್ನು ಬರೆದು ಭಾಗಗಳನ್ನು ಗುರುತಿಸಿ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ನಂಬರ್ ಏಯ್ಟೀನ್, ವಿರಾಟ್ ಕೊಹ್ಲಿ. ಚಿತ್ರದಲ್ಲಿ ತೋರಿಸುವ ಹಾಗೆ ರಚಿಸಿದ ವಿದ್ಯುತ್ ಮಂಡಲದಲ್ಲಿ ಬಲ್ಬ್ ಬೆಳಗುವುದಿಲ್ಲ, ಇದಕ್ಕೆ ಕಾರಣಗಳನ್ನು ಪಟ್ಟಿ ಮಾಡಿ. ಚಿತ್ರದಲ್ಲಿ ತೋರಿಸುವಂತೆ ವಿದ್ಯುತ್ ಮಂಡಲ ರಚಿಸಿದಾಗ ಬಲ್ಬ್ ಬೆಳಗುವುದಿಲ್ಲ, ಇದಕ್ಕೆ ಕಾರಣ ಏನಪ್ಪ ಅಂದರೆ ಬಲ್ಬ್ ಭಾಳಷ್ಟು ಕಾರಣ ಇರ್ತವೆ. ಒಂದನೇದು ಬಲ್ಬ್ ಹಾಳಾಗಿರ್ಬೋದು, ದೋಷಪೂರಿತ ಬಲ್ಬ್ ಆಗಿರ್ಬೋದು, ಅಥವಾ ದೋಷಪೂರಿತ ವಿದ್ಯುತ್ ಕೋಶಗಳಾಗಿರ್ಬೋದು, ಬ್ಯಾಟ್ರಿ ದೋಷಪೂರಿತ ಆಗಿರ್ಬೋದು, ಅಥವಾ ಇಲ್ಲಿರುವಂತಹ ದ್ರಾವಣವು ವಿದ್ಯುತ್ ಅವಾಹಕ ಆಗಿರಬಹುದು. ಇದಿಷ್ಟು ಕಾರಣಗಳು.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಹತ್ತೊಂಬತ್ತು, ರಸಗೊಬ್ಬರಗಳು ಸಾವಯವ ಗೊಬ್ಬರಗಿಂತ ಹೇಗೆ ಭಿನ್ನವಾಗಿದೆ ಎಂದು ವಿವರಿಸಿ. ಇದು ಪಠ್ಯದಲ್ಲಿರುವಂತಹ ಒಂದು ಪ್ರಶ್ನೆ, ನೀವು ಬರಿತೀರಿ. ಖಾರಿಫ್ ಬೆಳೆ ಮತ್ತು ರಬ್ಬಿಗಳಿಗೆ ಬೆಳೆಗಳಿಗೆ ಉದಾಹರಣೆಯನ್ನು ಕೊಡಿ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಎ ಪ್ರಶ್ನೆ, ವಾತಾವರಣದ ಒತ್ತಡ ಎಂದರೇನು? ಇದು ಕೂಡ ಪಠ್ಯದಲ್ಲಿರುವಂತಹ ಒಂದು ಪ್ರಶ್ನೆ. ಬಿ ಪ್ರಶ್ನೆ, ಒಂದು ಉಪಗ್ರಹವನ್ನು ಅದರ ಕಕ್ಷೆಯಲ್ಲಿ ಇಡು ಇಡಲು ಒಂದು ರಾಕೆಟನ್ನು ಉಡಾವಣೆ ಮಾಡಲಾಯಿತು. ಉಡಾವಣೆ ಕೇಂದ್ರವನ್ನು ಬಿಟ್ಟು ಕೂಡಲೇ ರಾಕೆಟ್ನ ಮೇಲೆ ವರ್ತಿಸುವ ಎರಡು ಬಲಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಇದು ಕೂಡ ಪಠ್ಯದಲ್ಲಿರುವಂಥ ಪ್ರಶ್ನೆ. ಅದರಲ್ಲಿ ಮೇಲೆ ಘರ್ಷಣಾ ಬಲ ಆಗಿರಬಹುದು, ಆಮೇಲೆ ವಾತಾವರಣದ ಒತ್ತಡ ಆಗಿರ್ಬೋದು, ಇವೆಲ್ಲ ಬಲಗಳು ಅದರ ಮೇಲೆ ವರ್ತಿಸುತ್ತವೆ ಅಂತ ಬರೀಬೇಕು. ನೆಕ್ಸ್ಟ್ ಇಪ್ಪತ್ತೊಂದು ಎ ಪ್ರಶ್ನೆ, ನೀವು ವಾಸಿಸುವ ಪ್ರದೇಶದಲ್ಲಿ ಹಸಿರು ಸಂಪತ್ತು ನಿರ್ವಹಿಸಲು ನಿಮ್ಮ ಪಾತ್ರವೇನು? ನೀವು ಕೈಗೊಳ್ಳಬಹುದಾದಂತಹ ಕಾರ್ಯಗಳನ್ನು ಪಟ್ಟಿ ಮಾಡಿ. ನಾವು ಸಸ್ಯಗಳನ್ನು ಬೆಳೆಸಬೇಕು, ಸಸ್ಯಗಳನ್ನು ಕಡಿಬಾರ್ದು, ಹೆಚ್ಚಿನ ಮೇಯುವಿಕೆಯಿಂದ ನಾವು ತಡೆಗಟ್ಟಬೇಕು. ಇವೆಲ್ಲ ಏನಪ್ಪ ಅಂದ್ರೆ ಕಾರ್ಯಕ್ರಮಗಳನ್ನು ನಾವು ಕೈಗೊಳ್ಳಬೇಕು. ಸ್ಥಳೀಯ ಪ್ರಭೇದ ಎಂದರೇನು? ಇದು ಕೂಡ ಪಠ್ಯದಲ್ಲಿರುವಂಥ ಪ್ರಶ್ನೆ. ನೆಕ್ಸ್ಟ್ ಇಪ್ಪತ್ತೆರಡು ಎ, ಲೈಂಗಿಕ ಹಾರ್ಮೋನ್ಗಳು ಎಂದರೇನು? ಸಂತಾನೋತ್ಪತ್ತಿಗೆ ಉಪಯೋಗವಾಗುವಂತಹ ಹಾರ್ಮೋನ್ಗಳನ್ನು ಲೈಂಗಿಕ ಹಾರ್ಮೋನ್ಗಳು ಅಂತ ಕರಿತೀವಿ. ಪ್ರೌಢಾವಸ್ಥೆಯಲ್ಲಿ ಕಂಡುಬರುವ ಯಾವುದಾದ್ರೂ ನಾಲ್ಕು ದೈಹಿಕ ಬದಲಾವಣೆಗಳು ಪಟ್ಟಿ ಮಾಡಿರಿ. ಮೀಸೆ ಬರುವುದು, ಗಡ್ಡ ಬರುವುದು, ಅಥವಾ ಏನಪ್ಪ ಅಂದರೆ ಲೈಂಗಿಕ ಅಂಗಗಳ ಬೆಳವಣಿಗೆ ಆಗಿರ್ಬೋದು, ರುಚು ಋತುಚಕ್ರದ ಪ್ರಾರಂಭ ಆಗಿರ್ಬೋದು, ಇವೆಲ್ಲ ದೈಹಿಕ ಬದಲಾವಣೆಗಳು. ನೆಕ್ಸ್ಟ್ ಪ್ರಶ್ನೆ, ಭೂಕಂಪ ಸಂಭವಿಸಿದ ಸಮಯದಲ್ಲಿ ನೀವು ಮನೆಯಿಂದ ಹೊರಗಿದ್ದೀರಿ ಎಂದರೆ ನಿಮ್ಮನ್ನು ರಕ್ಷಿಸಿಕೊಳ್ಳಲು ತೆಗೆದುಕೊಳ್ಳುವ ಮುನ್ನೆಚ್ಚರಿಕೆ ಕ್ರಮಗಳನ್ನು ತಿಳಿಸಿ. ಇದು ಕೂಡ ಪಠ್ಯದಲ್ಲಿರುವಂಥ ಪ್ರಶ್ನೆ, ನೀವು ಬರೀಬೋದು ವಿದ್ಯಾರ್ಥಿಗಳೇ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಸಂಗೀತ ವಾದ್ಯಗಳಲ್ಲಿ ಶಬ್ದ ಉತ್ಪತ್ತಿ ಮಾಡುವ ಭಾಗಗಳನ್ನು ಗುರುತಿಸಿ. ಇದು ಕೂಡ ಪಠ್ಯದಲ್ಲಿ ಇರುವಂತಹ ಒಂದು ಪ್ರಶ್ನೆ. ನೆಕ್ಸ್ಟ್ ಇಪ್ಪತ್ತೈದು ಎ ನೋಡಿ, ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಏಕೆ ಧರಿಸುತ್ತಾರೆ ಎಂದು ವಿವರಿಸಿ. ಮುಳ್ಳುಗಳು ಇರುವಂಥ ಬೂಟುಗಳನ್ನು ಅಂದರೆ ಹೆಚ್ಚಿನ ಘರ್ಷಣೆಯನ್ನು ಉಂಟು ಮಾಡಲು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ. ಪ್ರಶ್ನೆ ಬಿ, ಘರ್ಷಣೆಯು ಮಿತ್ರ ಮತ್ತು ಶತ್ರ ಎರಡೂ ಹೌದು ಎಂಬುದಕ್ಕೆ ಉದಾಹರಣೆ ಕೊಡಿ. ಘರ್ಷಣೆಯು ಮಿತ್ರ, ಏಕೆಂದರೆ ನಾವು ನಡಿಬೇಕಾದ್ರೆ ಘರ್ಷಣೆ ಬೇಕು, ಇಲ್ಲಾಂದರೆ ನಾವು ಜಾರ್ಬೋದು, ಅದಕ್ಕಾಗಿ ನಾವು ಮಿತ್ರ ಅಂತ ಕರಿತೀವಿ. ಶತ್ರು ಅಂತ ಏಕೆ ಕರಿತೀವಿ? ನಾವು ನಡೆದಾಗ ನಮ್ಮ ಚಪ್ಪಲುಗಳು ಸವಿಯುತ್ತವೆ, ಟೈರ್ಗಳು ಸವಿಯುತ್ತವೆ, ಟೈರ್ಗಳು ಹರಿದು ಹೋಗುತ್ತವೆ. ಇವೆಲ್ಲ ಏನಪ್ಪ ಅಂದರೆ ಶತ್ರುಗಳಿಗೆ ಉದಾಹರಣೆ. ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ತಾರು ಎ, ಗಂಡು ಸಂತಾನೋತ್ಪತ್ತಿ ವ್ಯೂಹದ ಚಿತ್ರವನ್ನು ಬರೆಯಿರಿ. ನೆಕ್ಸ್ಟ್ ರೂಪ ಪರಿವರ್ತನೆ ಎಂದರೇನು? ಉದಾಹರಣೆ ಕೊಡಿ. ಇದಿಷ್ಟು ವಿದ್ಯಾರ್ಥಿಗಳು ಎಂಟನೇ ತರಗತಿಯ ಸಂಕಲನಾತ್ಮಕ ಮೌಲ್ಯಮಾಪನ ಎರಡರ ಪ್ರಶ್ನೆ ಪತ್ರಿಕೆ.